ಈಗ ಆಂಧ್ರ ಪ್ರದೇಶದವ್ರಿಗೆ ಡಿಸ್ಕರೇಜ್ ಮಾಡಿದ್ರು. ಅದೇ ಪ್ರಕಾರ ಪತಂಜಲಿ ಕೂಡ ಮಾಡಿದ್ರೆ ಅವನಿಗೂ ಕೂಡ ಡಿಸ್ಕರೇಜ್ ಮಾಡಿದ್ರು. ಅದಕ್ಕೆ ನಾವೇನ್ ಹೇಳ್ತೇವೆ ಅಂತ ಹೇಳಿದ್ರೆ, ಒಂದು ವೆರಿ ಲೋಕಲ್ ಆಗಿ ಹೇಳ್ಬಿಡ್ತೀವಿ, ವೆರಿ ಸಿಂಪಲ್. ಅಂಚಿಟಗೇರಿ ಹತ್ರ, ಹುಬ್ಬಳ್ಳಿಯಲ್ಲಿ ಅಂಚಿಟಗೇರಿ ಹತ್ರ ಹುಡುಗರಿಗೆ ತಾಯ್ತಾ ಕಟ್ತಾರೆ.
ಹ್ಮ್
ಈಗ ನೀವು ನೋಡಿರ್ಬೋದು, ವೆರಿ ಲೋಕಲ್.
ಹ್ಮ್
ಈಗ ಕೆಲವರು ಅವನಿಗೆ ಮೂಢನಂಬಿಕೆ ಅಂತ ಉಪೇಕ್ಷೆ ಮಾಡ್ತಾರೆ, ಇನ್ನು ಕೆಲವರು ಹಿಡಿದು ಜೈಲಿಗೆ ಹಾಕ್ತಾರೆ.
ಹ್ಮ್
ಅದಕ್ಕೆ ನಾವೇನ್ ಹೇಳ್ತೀವಿ ಅಂದ್ರೆ, ನಿಮ್ಮ ಲೋಕಲ್ ಅಲ್ಲಿ ಪಂಚಾಯತಿ ಅವರು ಇವ್ರು ಏನ್ ಮಾಡ್ಬೇಕಂದ್ರೆ ಎರಡು ಟೀಮ್ ಮಾಡ್ಬೇಕು.
ಅಧ್ಯಯನ.
ಅಲ್ಲ, ಎರಡು ಟೀಮ್. ಒಂದು ಟೀಮ್ ನಲ್ಲಿ ಆಯುರ್ವೇದಿಕ್ ಮತ್ತು ಅಲೋಪತಿಕ್ ಡಾಕ್ಟರ್ ಒಂದ್ ಕಡೆ, ತಾಯ್ತಾ ಕಟ್ಟೋನು ಇನ್ನೊಂದ್ ಕಡೆ. ಫಸ್ಟ್ ಟೈಮ್ ಅವನು ಬರುವಾಗ ಅವನು ಆ ಎಂ ಬಿ ಬಿ ಎಸ್ ದವರು ಆಯುರ್ವೇದಿಕ್ ಆ ಮಗುನೆಲ್ಲ ಚೆಕ್ ಮಾಡ್ಬೇಕು, ಬಟ್ ಔಷಧಿ ಕೊಡಬಾರ್ದು.
ಹ್ಮ್
ಸುಮ್ಮನೆ ಚೆಕ್ ಮಾಡಿ ರೆಕಾರ್ಡ್ ಮಾಡಿ ತಮ್ಮ ಜೇಬ್ನಾಗ ಇಟ್ಕೋಬೇಕು. ಇವನ ಹತ್ರ ಕಳಿಸ್ಬೇಕು.
ಹ್ಮ್
ಇವನು ತಾಯ್ತಾ ಕಟ್ತಾನೆ. ಒಂದು ಆರು ತಿಂಗಳು ಒಂದು ವರ್ಷ ಸಮಾಧಾನದಿಂದ ಸುಮ್ಮನೆ ಇರ್ಬೇಕು.
ಹ್ಮ್
ಆಮೇಲೆ ಕೇಳ್ಬೇಕಲ್ಲಪ್ಪ, ಈ ತಾಯ್ತಾ ಕಟ್ಟಿದ್ಮ್ಯಾಗ ಎಷ್ಟು ಜನ ಆರಾಮಾದ್ರಿ ಅಂತ ಕೇಳ್ಬೇಕು.
ಕರೆಕ್ಟ್.
ಏನು ತಾಯ್ತಾ ಕಟ್ಟಿದ್ಮ್ಯಾಗ ಎಷ್ಟು ಮಂದಿ ಆರಾಮಾದ್ರು ಅಂತ.
ಹ್ಮ್
ಒಂದ್ ವೇಳೆ ಐದು ಮಂದಿ ಒಳಗೆ ಆರಾಮಾದ್ರೆ ಅವ್ನಿಗೆ ಹೇಳ್ಬೇಕು, ನೋಡಪ್ಪ ಐದು ಮಂದಿ ಆರಾಮಾಗ್ಯಾರ ಉಪಯೋಗ ಇಲ್ಲ, ಬಂದ್ ಮಾಡ್ಬಿಡು ಅಂತ. ಅದು it is accidental ಅಂತ ನಾವು, that is accidental.
Hmm
Suppose ಅದು ಹತ್ತು ಹದಿನೈದು ಮಂದಿವರೆಗೇನು ಆರಾಮ ಆತಂದ್ರೆ it is ನಾವೇನಂತೇವಿ, ಕಾಂಪ್ಲಿಮೆಂಟ್ರಿ ಅಂತೇವಿ. ಅಂದ್ರೆ ಇದ್ರೂ ಅಪಾಯವೇನಿಲ್ಲ, ವೇಸ್ಟ್ ಏನಿಲ್ಲ, ಅದು ಕೊಟ್ರೆ ಆಗ್ಬೇಕು ನೂರಕ್ಕೆ ಹದಿನೈದು ಮಂದಿ ಆಕಾರ.
Success rate.
Suppose ಅದು ಮೂವತ್ತು ಮಂದಿ ಆತಂತಂದ್ರೆ ಅದನ್ನ ಸಪ್ಲಿಮೆಂಟ್ರಿ ಅಂತೀವಿ. ಅಂದ್ರೆ ಬೇರೆ ಟ್ರೀಟ್ಮೆಂಟ್ ಜೊತೆಗೆ ಇದನ್ನು ತಗೊಂಡ್ರೆ ಅದು ಪ್ರಯೋಜನಕ್ಕೆ ಬರುತ್ತೆ ಅಂತ. ಸಪೋಸ್ ಅದೇನೋ ಅವಾಗ ಯಾವಾಗ ನಮ್ಗೆ ಅಟ್ಲೀಸ್ಟ್ ಅದು ಸಪ್ಲಿಮೆಂಟ್ರಿ ಸ್ಟೇಜ್ಗೆ ಬಂದ್ರೆ, ಯಾವುದೇ ಒಂದು ಈಗ ಒಂದು ತಾಯ್ತಾ ಕೊಟ್ಟಿದ್ರಲ್ಲಿ ಹದಿನೈದಕ್ಕಿಂತ ಜಾಸ್ತಿ ಇಪ್ಪತ್ತು ಪರ್ಸೆಂಟ್ ಜನ ಆರಾಮಾಕಾರ ಅಂತ ನಿಮ್ಗೆ ಗುರ್ತಾದ್ರೆ, ನೆಕ್ಸ್ಟ್ ಟೈಮ್ ನಾವೇನ್ ಮಾಡ್ತೀವಿ, ಈಗ ಅವ್ನು ಹೆಂಗೋ ಮಾಡರ್ನ್ ಪ್ರಕಾರ ಡಯಾಗ್ನೋಸ್ ಬರ್ದಿದ್ದಾನೆ ಇಂತಿಂತ ಕಂಡೀಷನ್ ಇದೆ ಅಂತ, ತಾಯ್ತಾ ಕಟ್ಟಿನ ಆ ಪರ್ಟಿಕ್ಯುಲರ್ ಕಂಡೀಷನ್ ಅವನೇ ಆರಾಮಾಗ್ಯಾನ ಅಂತ ತಿಳ್ಕೊಡ್ರಿ. ನೆಕ್ಸ್ಟ್ ಟೈಮ್ ಏನ್ ಮಾಡ್ತೀವಿ, ಅಂತ ಕಂಡೀಷನ್ ಅವ್ರನ್ನ ಮಾತ್ರ ಕಳ್ಸಿಕೊಡ್ತೀವಿ, ಎಲ್ಲರನ್ನೂ ಕಳ್ಸಂಗಿಲ್ಲ ಅವನ ಹತ್ರ. ಸೊ ಅದ್ರಲ್ಲಿ ಎಷ್ಟು ಆರಾಮಾಕವೆ ನೋಡ್ತೀವಿ ನಾವ್ ಹೇಳುದು. ಸೊ ಅದ್ರಾಗ ಪರ್ಟಿಕ್ಯುಲರ್ ಕಂಡೀಷನ್ ಇರುವ ಮಕ್ಕಳಿಗೆ ನೀನ್ ಕಟ್ಟಿದ್ರೆ ಅವು ತರ್ಟಿ ಫಾರ್ಟಿ ಬಂದ್ರೆ ಅವನಲ್ಲಿ ಏನೋ ಒಂದು ನಾಲೆಜ್ ಇದೆ,
Scientific observation and recording.
ಅಲ್ಲಿ ಅದಲ್ಲ ಅವನಲ್ಲಿ ಏನೋ ನಾಲೆಜ್ ಇದೆ. ಇವ್ರೇನಂತಾರೆ, ಆ ನಾಲೆಜ್ ಇದ್ರೆ ಅದು ಏನಿದೆ ಹೇಳು ಅಂತಾರೆ. ನಾನಂತ ಅದನ್ನ ನೀವು ಕೇಳ್ಕೊಡು, ಅದನ್ನ ನೀವು ಕೇಳ್ಬಾರ್ದು. ನೋ, ಅದಕ್ಕೆ ಅವಾಗ ಏನಾದ್ರೆ ನೆಕ್ಸ್ಟ್ ಅಂತ ಪೇಷಂಟ್ಗಳು ಬಂದ್ರೆ, ಕೆ ಎಂ ಸಿಗೆ ಬಂದ್ರೆ ಆ ಮಗುನ ನಿನ್ ತಾಯ್ತಾ ಕಟ್ಟೋ ಹತ್ರ ಕಳ್ಸಿಕೊಡ್ಬೇಕು. ನೋಡ್ರಿ, ಆ ನಿಮ್ಮ ಮಗುನ ಲಕ್ಷಣ ಹಿಂಗಿದೆ, ಅಲ್ಲಿ ಒಬ್ರು ತಾಯ್ತಾ ಕಟ್ತಾರೆ, ಆರಾಮಾಕಿದೆ, ಅಲ್ಲಿ ಹೋಗ್ರಿ ಅನ್ಬೇಕು. ಇಲ್ಲಿ ನೀನಾದ್ರೆ ನೂರು ಎರಡ್ನೂರು ಸಾವಿರ ರೂಪಾಯಿ ಚಾರ್ಜ್ ಮಾಡಿದೆ, ನಿಂದು ಟೆಸ್ಟಿಗೆ ಮೂರ್ ಸಾವಿರ. ಅವನು ಏನ್ ಮಾಡ್ತಾನೆ, ಒಂದು ತೆಂಗಿನಕಾಯಿ ಬಾಳೆಹಣ್ಣು ತಗ ಕರೆಕ್ಟ್ ಮಾಡ್ತಾನೆ. ಯಾಕೆ ಅವ್ನಿಗೆ ಯಾಕೆ ನೀನ್ ಪ್ರೋತ್ಸಾಹ ಕೊಡ್ಬಾರ್ದು?
This is ನಮ್ಮ ಅಂದ್ರೆ ವೈಜ್ಞಾನಿಕ ಮನೋಭಾವನೆ ಕೆಳಮಟ್ಟದವ್ರನ್ನ ನಾವು ಗುರುತಿಸಲು ವಿಫಲರಾಗಿದ್ವಿ. ಇಲ್ಲಿ ಇನ್ನೊಂದು ಎಕ್ಸಾಂಪಲ್, ಲಿವಿಂಗ್ ಎಕ್ಸಾಂಪಲ್, ನಮ್ಮ ಇಲ್ಲೊಬ್ರು ಜೋಶಿ ಅಂತಿದ್ರು, ಸಿದ್ದರಾಮ ಮಠಕ್ಕೆ ಚೇರ್ಮನ್ ಆಗಿದ್ರು. ಅವರು M B B S doctor, nursing home ನಡೆಸ್ತಾ ಇದ್ರು, ಲೇಡಿ ಲೇಡಿ ಜೋಶಿ. ಹಿಂಗೆ ಅವ್ರ ಜೊತೆ ನಾನು ಡಿಸ್ಕಷನ್ ಮಾಡ್ತಾ ಇದ್ದೆ. ಇದನ್ನ ನಾನು ಬುಕ್ನಲ್ಲೂ ಬರೆದಿದ್ದೇನೆ. ಅಲ್ಲೇ ಅವ್ರೇನ್ ಮಾಡಿದ್ರು ಅಂತಂದ್ರೆ, ಅಲ್ರಿ ನೀವು ಇಷ್ಟೆಲ್ಲ ಮಾಡ್ತೀರಿ, ಆಯುರ್ವೇದಿಕ್ನವ್ರಿಗೆಲ್ಲ ಯಾಕೆ ಸಪೋರ್ಟ್ ಮಾಡಬಾರ್ದು ಅಂತ. ಏ, ಇಲ್ರಿ ಅವರು ನಮ್ಗೆ ಕೋಆಪರೇಟ್ ಮಾಡೋದಿಲ್ಲ ಅಂತ. ಯಾರು? ಆಯುರ್ವೇದಿಕ್ನವರು ಕೋಆಪರೇಟ್ ಮಾಡೋದಿಲ್ಲ. ಏನ್ ಕೋಆಪರೇಟ್ ಮಾಡೋದಿಲ್ಲ, ಒಂದು ಉದಾಹರಣೆ ಹೇಳ್ರಿ ಅಂತ ಹೇಳಿದ್ರು. ಅವಾಗ ಒಂದು ಉದಾಹರಣೆ ಹೇಳಿದ್ರು, ಈ ಕಾಲಿಗೆ ಆಣೆಗಳಾಗ್ತಾವ ನೋಡಿ, ಮುಳ್ಳುಗಳು ನಟ್ಟಾಗ. ಅವಾಗ ಆಣೆಗಳಾದಾಗ ಆ ಅವನ್ ಯಾವನೋ ಮಿಸ್ಕಿನ್ ಅಂತ ಒಬ್ಬ ಹೋಮಿಯೋಪತಿ ಡಾಕ್ಟರ್ ಆ ಗಣೇಶ್ ಪೇಟೆಗೆ ಇದ್ನಂತೆ ಅವಾಗ, ಈಗಿಲ್ಲ ಅವನು. ಅವನು ಬಂದು ಹೇಳಿದ್ನಂತ, ನೋಡಿ ಅಮ್ಮ, ಕಾಲಿಗಳ ಆಣೆ ಇದ್ರೆ ನೀವು ಆಪರೇಷನ್ ಮಾಡಬೇಡಿ, ನನ್ ಕಡೆ ಕಳಿಸ್ಕೊಡಿ, ಆರಾಮಾಕೈತಿ. ಹಂಗಂದ್ರೆ ಯಾಕೇನ್ ಮಾಡಿಲ್ಲ ಅಂದ್ರೆ, ನನಗೆ ಅವ್ನ ಪೇಷಂಟ್ ಇದೆಯಪ್ಪ, ನೀನು ಔಷಧಿ ಕೊಡೋದಂತೆ. ಅವನು ಬಾಯಕ್ ನುಂಗು ಔಷಧಿ ಕೊಟ್ಟ, ಅದು ವಾಸಿ ಆಯ್ತು. ಆಕೆ ನೋಡಿ, ಈಗ ನನ್ನ ಕಡೆ ಯಾವುದೇ ಬಂದ್ರೆ ನಾನು ಆಪರೇಷನ್ ಮಾಡೋದಿಲ್ಲ, ಅವನ ಹತ್ರ ಕಳ್ಸಿಕೊಡ್ತೀನಿ ಅಂತ. ಯಾರ ಮಿಸ್ಕಿನ್ ಅವನ ಹತ್ರ. ಇನ್ನೊಂದು ಉದಾಹರಣೆ ಹೇಳಿದ್ದು, ಇಲ್ಲಿ ಈ ನರೋಲಿ ಅಂತಾರೆ ನೋಡಿ, ಇಲ್ಲಿ ಕೈ ಮ್ಯಾಗ ನರೋಲಿ ಹಾಕಿದ್ದ ಒಬ್ಬರಿಗೆ. ಆಕಿ ಅವ್ರ ಮನ್ಯಾಗ ನಾಳೆ, ಯಾರು ಆ ಜೋಶಿ ಡಾಕ್ಟರ್ ಮನ್ಯಾಗಿಂದ ನಾಳೆ ಹಾಕಿತ್ತು. ಆ ಮೂರ್ ತಿಂಗಳಕ್ಕೊಮ್ಮೆ ಎಲೆಕ್ಟ್ರಿಕ್ ಮಾಡಿ ಸುಡ್ತಿದ್ರು, ಅದು ಸುಟ್ಟು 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 ತೆಗಿತಿದ್ರು, ಅದು ತೆಗಿತಿದ್ರು. ಮತ್ ಮೂರ್ ತಿಂಗಳಿಗೆ ಮತ್ ಬೆಳಿತಿದ್ರು. ಆಮೇಲೆ ಒಂದ್ಸಲ ಮಾಡಿದಾಗ ಗರ್ವ ನೋಡಿದ್ರೆ ಅದೇನು ಇರ್ಲೇ ಇಲ್ಲ. ಅವಾಗ ಏನಂತೆ, ಏ ಇದ್ಯಾಕೆ ಏನ್ ಮಾಡಿದ್ಯ ಅಂತ. ಇಲ್ರಿ, ಅದ್ ಯಾವನೋ ಒಬ್ಬನು ಹಳ್ಳಿಯವನು ಒಂದ್ ಬೇರ್ ಕೊಟ್ಟಿದ್ದ, ಅದನ್ನ ಸ್ವಲ್ಪ ನಿಂಬೆ ಹಣ್ಣಾಗ ತೇದು ಹಿಂಗ್ ಹಚ್ಕೊಂಡೆ, ಬೆಳಿಗ್ಗೆ ಅದು ಉದುರಿ ಹೋಗ್ಬಿಡ್ತು ಅಂತ. ಆಕೆ ಏನ್ ಮಾಡಿಲ್ಲ ಅಂತಂದ್ರೆ ಅವ್ನು ಕರ್ಸು ಅಂತ ಹೇಳಿದ. ಆಮ್ಯಾಗ ಅವ್ನು ಕರ್ಸಿದ್ರಂತೆ. ಅವನು ಕಟ್ಟಿಗೆ ಹೊಡೆಯಂಗಿದ್ದ, ಹಾಪ್ ಚಂಡ ಹಾಕಿದ್ದ, ಇದನ್ನೆಲ್ಲ ಮಾಡಿದ್ದ. ಆಮ್ಯಾಗ ಈ ಅಮ್ಮ ಅವನಿಗೆ ಕೇಳಿದ್ಲಂತೆ, ಏನಂತ, ಅದು ಬೇರಿತ್ತಲ್ಲ, ಏನ್ ಬೇರು, ಅದ್ರ ಹೆಸರು ಹೇಳು ಅಂತ. ಅವನು ಹೇಳಿದ್ನಂತ, ನೋಡಿ ಅಮ್ಮ, ನಾನು ಕುತ್ತಿಗೆ ಬೇಕಾದ್ರೆ ಕೇಳ್ರಿ, ಹೊಟ್ಟೋಗ್ಬಿಡ್ತೀನಿ, ಬೇರೆ ಹೆಸರು ಮಾತ್ರ ನಾನು ಹೇಳೋದಿಲ್ಲ ಅಂತ. ಏನು ಅದಕ್ಕೇನಂದ್ರೆ, ನೋಡ್ರಿ ಅವ್ರು ಎಷ್ಟು ನಾನ್ ಕೋಆಪರೇಟಿವ್ ಇದ್ದಾರೆ ಅಂತ ಅಮ್ಮ ಹೇಳಿದ್ಲು. ಅದಕ್ಕೆ ನಾನು ಹೊಳ್ಳಿ ಹೇಳಿದೆ, ಅಲ್ಲೇ ಆ ಹೋಮಿಯೋಪತಿ ಡಾಕ್ಟರ್ ಬಂದಾಗ ಪೇಷಂಟ್ ರೆಫರ್ ಮಾಡ್ರಿ without asking any question. But ಈ ಒಬ್ಬ ಬಡ ಮನುಷ್ಯ ಬಂದು ಅವನು ದುಡ್ಡು ತಗೊಂಡಿಲ್ಲ, ಬೇರೆ ಫ್ರೀ ಕೊಟ್ಟಾನೆ. ನಿಮ್ಗೆ ದುಡ್ಡು ತಗೊಂಡಿಲ್ಲ, ಬೇರೆ ಫ್ರೀ ಕೊಟ್ಟಾನೆ, ನೀವು ಅವ್ನು ಬೇರೆ ಹೆಸರಾಗಿ ಕೇಳ್ಬೇಕು. ನೀವು ನೀವು ಬೇರೆ ಕೇಳಿ ಬದ್ಲಿ ನೀವು ಹೇಳ್ಬೇಕು, ಆಯ್ತಪ್ಪ ಒಂದ್ ಕೆಲಸ ಮಾಡು, ನನ್ನ ಹತ್ರ ಯಾವ ಯಾವ ಪೇಷಂಟ್ ಬರ್ತವೆ ಅಂತವು ಬಂದಾಗ ನಿಂಗೆ ಫೋನ್ ಮಾಡ್ತೇನೆ, ಅಥವಾ ಎಲ್ಲಾ ಪೇಷಂಟ್ ಹೇಳ್ತೇನೆ, ನೀವೆಲ್ಲ ಶಿವರಾತ್ರಿಗೆ ಬನ್ರಿ ಅಂತ ಹೇಳ್ತೀನಿ. ಅವ್ರೆಲ್ಲರಿಗೂ ವರ್ಷಕ್ಕೆ ಒಂದ್ಸಲ ಶಿವರಾತ್ರಿ ಬರಕ್ ಹೇಳ್ತೇನೆ, ನೀನು ಶಿವರಾತ್ರಿ ದಿವಸ ಬಾ ಜಾತ್ರೆಗೆ, ಅವ್ರಿಗೆಲ್ಲರಿಗೂ ಹಚ್ಚು, ಉದುರ್ ಹೋಕೈತಿ.
ಒಂದು ನಾನು ಕನ್ಫರ್ಮ್ ಆದ್ಮೇಲೆ ನಿನ್ನ ಅಡ್ರೆಸ್ ಹೇಳು, ನಾನು ಬರ್ದು ಕೊಡ್ತೀನಿ, ನಿನ್ಗೆ ಕಳಿಸ್ಕೊಡ್ತೀನಿ. ಹಂಗ ನೀವು ಹೋಮಿಯೋಪತಿಯವನಿಗೆ ರೆಫರ್ ಮಾಡ್ತೀನಿ, ಅವನಿಗೆ ಆದ್ರೆ ಅವ್ನು ಬೇರೆ ಕೇಳ್ತೀನಿ, ಹಾ ಬೇರೆ ಕೇಳ್ತೀರಿ, ಇದು ನೀವು ಅನ್ಯಾಯ ಮಾಡೋದು.
ಏನಂದ್ರೆ ಇದಕ್ಕೆ
ಹಾ ಹಂಗೆ ಸರ್ಕಾರದವರು ನಮ್ಮ ಸ್ಥಳೀಯ ವೈಜ್ಞಾನಿಕ ಮನೋಭಾವನೆಯನ್ನ ಸಪ್ರೆಸ್ ಮಾಡ್ತಾರೆ.
ಹ್ಮ್ ಹ್ಮ್
ಈಗ ಬೇರೆ ಕಡೆಯಿಂದ ಸಪ್ರೆಸ್ ಮಾಡಿದ್ವಿ, ಆಂಧ್ರ ಪ್ರದೇಶದಾಗ ಸಪ್ರೆಸ್ ಮಾಡಿದ್ವಿ. ಹಂಗ ಇವನ್ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಮಾಡೋ ಮೊನ್ನೆ ಒಂದು ಕೊಟ್ಟಿದ್ರು ಆರ್ಟಿಕಲ್, ನಾನು ದಿಲ್ಲಿ ಒಳಗಿದ್ದ, ಒಂದ್ ಹುಡುಗ ಹೆಲಿಕಾಪ್ಟರ್ ಮಾಡಿದ್ದ ದಿಲ್ಲಿ ಒಳಗ, P U C second year fail, helicopter ಮಾಡಿದ್ದ.
ಹ್ಮ್ hmm hmm ಹ್ಮ್ ಹ್ಮ್
ಅವನು ಹಾರ್ಸಾಕ್ ಹೋದ, ಹಾರ್ಸಾಕ್ ಹೋದ ಪೊಲೀಸ್ ಹೇಳಿದ್ರು, ಇದೇನ್ ನಾಳೆ ಅಪಾಯ ಆದ್ರೆ ಏನ್ ಮಾಡ್ಬೇಕು, ಅದಕ್ಕೆ ನೀನು ಡಿ ಸಿ ಕಡೆಯಿಂದ ಪರ್ಮಿಷನ್ ತಗೋಮ.
ಹ್ಮ್
ಅವನ್ ಜನ್ಮದಾಗ ಬರೋದನ್ನೇ ಇಲ್ಲ. ಯಾಕಂದ್ರೆ ಡಿ ಸಿ ನಿಮ್ದು ಸರಿ ಐತಿಲ್ಲ ಅಂತ ದಿಲ್ಲಿಗೆ, ಆ ದಿಲ್ಲಾಗಿದ್ದವನು ಅವನ ಭಾಷೆ ಇವ್ನು ತಿಳಿದ್ರೆ ಇವನ್ ಭಾಷೆ ಅವನು ತಿಳಿಯಂಗಿಲ್ಲ.
ಹ್ಮ್
ಏನ್ ಮಾಡ್ತಿದ್ದ ಅವ್ನು ಊರವ್ರು ಮಾಡ್ಬೋದಾಗಿತ್ತು, ಒಂದು ಇನ್ಶೂರೆನ್ಸ್ ಮಾಡ್ಬೇಕಾಗಿತ್ತು, ಆಕ್ಸಿಡೆಂಟ್ ಆದ್ರೆ ಪರಿಹಾರ ಕೊಡ್ಬೋದಾಗಿತ್ತು, ಇಲ್ಲಿ ಇಲ್ಲಪ್ಪ ಜಂಗಲ್ನಾಗ ಮಾಡಂತ ಮಾಡ್ಬೋದಾಗಿತ್ತು. ಬಟ್ ಆ ಒಂದು ವಿಶಾಲ ಭಾವನೆ ನಮ್ಮಲ್ಲಿಲ್ಲ. ಅಂದ್ರೆ ನಮ್ಮ ಜನರು ಮಾಡ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ವೆರಿ ಸೀರಿಯಸ್ ಬಂದೂಕು. ನಿಮ್ಮಲ್ಲಿ ಏನಾದ್ರೂ ಬಂದೂಕ್ ಸಿಕ್ಕರೆ ನಾವು ನಿಮ್ ಹಿಡಿದು ಜೈಲಿಗೆ ಹಾಕ್ತೀವಿ.
ಹ್ಮ್ ಹ್ಮ್ ಹ್ಮ್
ಏನಾಗ್ತೀವಿ? ನಿಮ್ ಹಿಡಿದು ನಾವು ಜೈಲಿಗೆ ಹಾಕ್ತೀವಿ. ಆದ್ರೆ ಫಾರಿನ್ ಕಡೆ ಬಂದೂಕು ದುಡ್ಡು ಕೊಟ್ಟು ತಗೊಂಡ್ಬರ್ತೀವಿ.
ಹ್ಮ್
ಅದಕ್ಕೆ ನಾನೇನ್ ಹೇಳ್ತೀನಿ, ನಮ್ಮಲ್ಲಿ ಬಂದೂಕ್ ಮಾಡೋದಂದ್ರೆ ಅವನ್ದೇ ಕರ್ಕೊಂಡ್ಬಂದು ಟ್ರೈನಿಂಗ್ ಮಾಡಿ ನೋಡ, ಇದು ಹಿಂಗಲ್ಲ ಬಂದೂಕು, ಈ ನಮೂನಿ ಮಾಡಂತ ಹೇಳ್ಬೋದಾ?
ಹ್ಮ್
ಒಬ್ಬ ನೋಟ್ ಪ್ರಿಂಟ್ ಮಾಡ್ತಾನೆ, ನೀವು ಸ್ವಿಟ್ಜರ್ಲ್ಯಾಂಡ್ ದಿಂದ ನೋಟ್ ಪ್ರಿಂಟ್ ಮಾಡೋ ಮಷಿನ್ ತರ್ತೀರಿ, ನಮ್ಮಲ್ಲಿ ಒಬ್ಬ ಕಳುಲೆ ನೋಟ್ ಪ್ರಿಂಟ್ ಮಾಡ್ತಾನೆ, ಅವ್ನ್ ಕರ್ಕೊಂಡ್ಬಂದು ನೋಡ ಹಂಗಲ್ಲ, ನಿನ್ಗೆ ಏನ್ ಬೇಕೆಲ್ಲ ತಗೋ, ನೀನ್ ಹಿಂಗ್ ಮಾಡ್ಬೇಕು.
ಹ್ಮ್ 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 ಹ್ಮ್
ಸ್ವಿಟ್ಜರ್ಲ್ಯಾಂಡ್ ಅವ್ರ ಕಾಪಿ ಮಾಡಕ್ ಬಂದಿರಬಾರ್ದು, ಹಂಗ್ ನೋಟ್ ಮಾಡು. ಅವ್ನಿಗೊಂದು ಎಂಪ್ಲಾಯ್ಮೆಂಟ್ ಕೊಟ್ಟು ನೀವು ತಗೋಬೋದಲ್ಲ, ಅವನಲ್ಲಿ ಟ್ಯಾಲೆಂಟ್ ಇದೆ, ಕಳ್ಳ ಅಲ್ಲ ಅವನು.
ಹ್ಮ್
ಇವತ್ತು ನಾವೇನ್ ಮಾಡ್ತೇವೆ, ಇವತ್ತಿಗೂ ಕೂಡ ನಾವು ಸಂರಕ್ಷಣಾ ಏರಿಯಾದಲ್ಲಿ ನಾವು ವಿದೇಶದಿಂದ ಅಸ್ತ್ರಶಸ್ತ್ರಗಳನ್ನು ಖರೀದಿ ಮಾಡ್ತೇವೆ. ಬಟ್ ನಮ್ಮ ಜನರಿಗೆ ಸಂಶಯ, ಈಗ ಮೋದಿ ಬಂದಾಗ ಏನೋ ಒಂಚೂರು ರಿಲ್ಯಾಕ್ಸ್ ಮಾಡಿದ್ದಾರೆ, ಅದರ ಹಿಂದೆ ಗುಂಡು ಮೊದಲು ಮಾಡಿ ಫಾರಿನ್ ಬರ್ತಿತ್ತು.
ಇಲ್ಲೇ ನಮ್ಮ ಹುಬ್ಬಳ್ಳಿ ಹತ್ರ ನಾವು ಈಗ ಇದನ್ನ ಪೇಟೆಂಟ್ ಮಾಡ್ತಾರೆ ಬಂದೂಕನ್ನು
ಕರೆಕ್ಟ್ ಸರ್, ಮೊದಲು ಇದು ಇರ್ಲಿಲ್ಲ ನಮ್ಗೆ, ಇದು ಬಂದೂಕ್ ಇರ್ಲಿಲ್ಲ.
ಸಪ್ಲೈ ಮಾಡ್ತಾರೆ. ಹ್ಮ್
ಈಗ ವಿಮಾನ ನಿಲ್ದಾಣ ಸಂಶೋಧನೆ ಮಾಡ್ಬೇಕಂತೀರಿ, ಅಲ್ಲಿ ವಿಮಾನ ನಿಲ್ದಾಣ ಒಳಗೆ ಬಿಡುದಿಲ್ಲ ನಿಮ್ನ, ಸೆಕ್ಯೂರಿಟಿ ಅವ್ನ ಒಳಗೆ ಹೋಗಿ ನೋಡಿದ್ರಲ್ವ.
ಬಿಡಂಗಿಲ್ಲ. ಹ್ಮ್
ನಾನು ಹೇಳೋದು ಅಂದ್ರೆ ಎಲ್ಲೆಲ್ಲಿ ನಮ್ಮ ಜನ, ಆಮ್ಯಾಗ ನಮ್ದು ಸಿಲೆಬಸ್ ಇಷ್ಟೇ ಓದ್ಬೇಕು ಅಷ್ಟೇ ಓದ್ಬೇಕು. ಈಗ ನಮ್ಮ ಮುನ್ಸಿಪಾಲಿಟಿ ಪ್ರಾಬ್ಲಮ್ ಇದೆ, ನಮ್ಮ ಲೋಕಲ್ ಇಂಜಿನಿಯರಿಂಗ್ ಸ್ಟೂಡೆಂಟ್ ಕರೆದು ಅದನ್ನ ಪ್ರಾಜೆಕ್ಟ್ ಅಂತ ಯಾಕೆ ಕೊಡಬಾರ್ದು? ಈಗ ನಮ್ದು ದುರ್ವಾಸನೆ ಬರ್ತಾ ಇದೆ ಅಂತ ತಿಳ್ಕೊಡ್ರಿ, ಕೆಮಿಕಲ್ ಇಂಜಿನಿಯರಿಂಗ್ ಒಂದು ಸ್ಟೂಡೆಂಟ್ ಇದ್ದಾನೆ ನೋಡಿ, ಬಾರ ಯಾ ದುರ್ವಾಸನೆ ಬರಲ್ಲ ಮಾಡು ಅಂತ ಹೇಳಿ ನೀವು ಮುನ್ಸಿಪಾಲಿಟಿ ಅವ್ನಿಗೆ ಯಾಕೆ ಫಂಡ್ ಕೊಡಬಾರ್ದು?
Correct. Local problem, local solution.
Local problem local
Local talent gets encouraged.
get encourage. ಅದನ್ನೆಲ್ಲ ಬಿಟ್ಟು ರೋಡ್ ಕ್ಲೀನ್ ಮಾಡಕ್ ಮಷೀನು ಫಾರಿನ್ ಇಂದ ತರಿಸ್ತೀವಿ. ಯಾಕೆ ನಮ್ಮಲ್ಲಿನೇ ಇದ್ದವನಿಗೆ ರೋಡ್ ಕ್ಲೀನ್ ಮಾಡೋ ಮಷಿನ್ ಮಾಡಂತ ಹೇಳ್ರಿ, ಹತ್ತು ಮಷಿನ್ ಫೇಲ್ ಮಾಡ್ಲಿ, ಹನ್ನೊಂದು ಫೇಲ್ ಮಾಡ್ಲಿ, ಹನ್ನೆರಡರ ಮಾಡ್ತಾನಲ್ಲ ಅವನು, ಹೌದಾ? ಸೊ ಹೀಗೆ ಲೋಕಲ್ ಟ್ಯಾಲೆಂಟ್ ಅನ್ನ ನಾವು ಸಪ್ರೆಸ್ ಮಾಡ್ತೀವಿ. ಅದಕ್ಕೆ ನಾವೇನ್ ಸಜೆಸ್ಟ್ ಮಾಡಿದ್ವಿ ಅಂದ್ರೆ, ಟೋಟಲ್ ನಿಮ್ಮ ಬಜೆಟ್ಟಿನಲ್ಲಿ ನಿಮ್ದು ಒಂದು ಲ ಒಂದು ಲಕ್ಷ ರೂಪಾಯಿ ಬಜೆಟ್ ಇತ್ತು ಅಂದ್ರೆ ಏನ್ರಿ, ಒಂದು ಲಕ್ಷ ರೂಪಾಯಿ ನಿಮ್ ಬಜೆಟ್ ಇತ್ತು ಅಂದ್ರೆ ಅದಕ್ಕೆ ನೀವು ಐದುನೂರು ರೂಪಾಯಿ ಇದಕ್ಕೆ ಇಡಬೇಕು, ಇಂಥ ವೇಸ್ಟಿಗೆ, ಈ ಸೈನ್ಸ್ ಅಂಡ್ ಡೆವಲಪ್ಮೆಂಟ್ ಮಾಡಿಸಿದಾಗ ಐದ್ನೂರು ರೂಪಾಯಿ ಇಡಬೇಕು ಅಂತ. ಸೊ ಇದೆಲ್ಲ ಪ್ರಪೋಸಲ್ ಮಾಡಿ ಎಲ್ಲ ಮಾಡಿ ರೆಡಿ ಮಾಡಿ ಕೊನೆಗೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ವರೆಗೂ ಹೋಯ್ತು.
ಹ್ಮ್
ಅಲ್ಲಿ ಫೈನಾನ್ಸ್ ಒಬ್ಬ ಕೊಕ್ಕಿ ಹಾಕಿದ, ಏನಂತ, ಅಲ್ರಿ ನೀವು ಅರ್ಧ ಪರ್ಸೆಂಟ್ ಅಂತೀರಿ, ಇಡೀ ರಾಜ್ಯದ ಎಲ್ಲ ಬಜೆಟ್ ಸೇರಿಸಿದ್ರೆ ಎಷ್ಟಾಯ್ತು?
ಹ್ಮ್ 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 ಹ್ಮ್
ಇಷ್ಟು ಕೋಟಿ ರೂಪಾಯಿ ಆಯ್ತು. ಹೌದೇ, ಅದು ಎಲ್ಲ ಒಬ್ರಿಗೆ ಕೊಡ್ತಾ ಇಲ್ವಲ್ಲ.
ಹೌದು, ಬೇರೆ ಬೇರೆ.
ಈಗ ಒಂದ್ ಬನೀನ್ ಅಂಡರ್ವೇರ್ ಐದುನೂರು, ನೀವು ಐದ್ ಸಾವಿರ ರೂಪಾಯಿ ಕೊಟ್ಟು ಸೂಟ್ ಖರೀದಿ ಮಾಡ್ತೀವಿ, ಬನೀನ್ ಅಂಡರ್ವೇರ್ ಕಿಮ್ಮತ್ ಎಷ್ಟು? ನೂರು ರೂಪಾಯಿ.
ಹ್ಮ್
ನೀನ್ ನಾನು ಬನೀನ್ ಅಂಡರ್ವೇರ್ ಕೇಳ್ತಾ ಇದ್ದೀನಿ, ಸೂಟ್ ಕೇಳ್ತಾ ಇಲ್ಲ ನಿನಗೆ. ನೀನು ಅದೆಲ್ಲ ಸೇರಿಸ್ಬಿಟ್ಟು ಬನೀನ್ ಅಂಡರ್ವೇರ್ ಕೊಡೋದಿಲ್ಲ ಅಂತೀಯಲ್ಲ ಅಂತ. ಕೊನೆಗೆ ಆಗ್ಲಿಲ್ಲ, ಫೇಲ್ಯೂರ್ ಆಯ್ತು. ಆಮೇಲೆ ಅವರು ಡಿ ಎಂ ಎ ಕೇಳಿದ್ರು, ಡಿ ಎಂ ಎ ಅವರು ಉತ್ತರ ಕೊಡಲಿಲ್ಲ. So this is the tragedy of science and technology. So ಅದಕ್ಕೆ ಫಸ್ಟ್ ಇದನ್ನ ಮಾಡಬೇಕು. This is one part. ಇನ್ನು ಸೆಕೆಂಡ್ ಪಾರ್ಟ್, ಚೈನಾ ಬೀಟ್ ಮಾಡ್ಬೇಕಂದ್ರೆ ನಮ್ಮಲ್ಲ ಸಂಶೋಧನೆ ಆದ್ಮೇಲೆ ನೋಡಿ, ಲ್ಯಾಂಡ್ is very ಇದು ಕ್ರೂಷಿಯಲ್ ಥಿಂಗ್.
ಹ್ಮ್
ಅದಕ್ಕೆ ಏನಂದ್ರೆ ಯಾವುದೇ ಕಂಪನಿಗೆ ನೀವು ಲ್ಯಾಂಡ್ ಕೊಟ್ರೆ ಅದು ಲೀಸ್ ಅಂತ ಕೊಡ್ಬೇಕು, ಓನರ್ಶಿಪ್ ಕೊಡಬಾರ್ದು.
ಹ್ಮ್
ಆಮೇಲೆ ಅಂದ್ರೆ ಯಾವುದೇ ಇಂಡಸ್ಟ್ರಿ ಅವನಿಗೆ ಲ್ಯಾಂಡ್ ಫ್ರೀ ಕೊಡ್ಬೇಕು, ಓನರ್ಶಿಪ್ ಕೊಡಬಾರ್ದು.
ಹ್ಮ್
ಬಿಲ್ಡಿಂಗ್ ನಾವೇ ಫ್ರೀ ಕೊಡ್ಬೇಕು. ಆಮೇಲೆ ಅಲ್ಲಿ ಏನು ಮಷಿನರಿ ಇದಾವಲ್ಲ, ಫಾರಿನ್ದಾಗ ಅವನು ನಮ್ಮನ್ನು ಫಾರಿನ್ ಹೋಗಿ ಯಾವ ಮಷಿನಾಗ ಕೆಲಸ ಮಾಡ್ತಾನೆ, ಅವ ಅಲ್ಲಿಂದ ಇಲ್ಲಿ ಬರ್ತಾನೆ, ಆ ಮಷಿನರಿನೂ ನಾವೇ ಕೊಡಿಸ್ಬೇಕು, ಯಾರು ಸರ್ಕಾರದವರು.
ಹ್ಮ್
ಅದಕ್ಕೆ ನಾವು ರಾ ಮಟೀರಿಯಲ್ ತರ್ತಾನಲ್ಲ, ಅದಷ್ಟೇ ಅವನ ಕೆಲಸ.
ಹ್ಮ್
ಅವನು ರಾ ಮಟೀರಿಯಲ್ ತರಬೇಕು, ತಯಾರು ಮಾಡಬೇಕು, ಸೇಲ್ ಮಾಡಬೇಕು. ಲ್ಯಾಂಡ್ ನಮ್ದು, ಬಿಲ್ಡಿಂಗ್ ನಮ್ದು, ಮಷಿನರಿ ನಮ್ದು. ಸಬ್ಸಿಡಿ ಕೊಡಬೇಡ್ರಿ
ಅಲ್ಲ ಸರ್, ಇದು ಸಾಕಷ್ಟು ನಗರ ಪಾಲಿಕೆಗಳು.
ನಿಮಗಲ್ಲ, ಇಂಡಸ್ಟ್ರಿ ಅಂಡ್ ಕಾಮರ್ಸ್ ಡಿಪಾರ್ಟ್ಮೆಂಟ್.
ಹ್ಮ್
ನೀವು ಚೈನಾ ಬೀಟ್ ಮಾಡ್ಬೇಕಂದ್ರೆ ಮೊದಲ ಒಂದು ಎಕ್ಸ್ಪೀರಿಯನ್ಸ್ ಇದೆ ಇಲ್ಲ ನೋಡ್ಬೇಕು. ಈಗ ಒಂದು ಫಾರಿನ್ ಹೋಗ್ತಾನೆ, ಒಂದು ಟೈರ್ ತಯಾರು ಮಾಡೋದು ನೋಡ್ಕೊಂಡು ಬಂದಿರ್ತಾನೆ. ಆಮ್ಯಾಗ ಇಲ್ಲೇನ್ ಬೇಕು? Raw material, land, building, machinery, ಅದನ್ನ ನಾವು ಕೊಡ್ಬೇಕು.
ಹ್ಮ್
ಡೇ ಟು ಡೇ ಏನಿದೆ ನಾವು ಮಟೀರಿಯಲ್ ಕೊಡ್ತೀವಿ. ಮುಂದೆ ಅವನು ಏನಂದ್ರೆ ಅವಾಗ ಏನಾಗೈತೆ ಅಂದ್ರೆ ಅವ್ನಿಗೆ ಈಗ ಏನಾಗೈತೆ, ಲ್ಯಾಂಡ್ ಖರೀದಿ ಮಾಡ್ಲಿಕ್ಕೆ ಇಷ್ಟು ದುಡ್ಡು, ಅದಕ್ಕೆ ಇಷ್ಟು ಲಂಚ ರುಸುಮತ್ತು, ಅದ್ರದ್ದು ಕ್ಯಾಪಿಟಲ್, ಅದ್ರದ್ದು ಬಡ್ಡಿ, ಬಿಲ್ಡಿಂಗಿಗೆ ಇಷ್ಟು ದುಡ್ಡು, ಅದ್ರ ಕ್ಯಾಪಿಟಲ್, ಅದ್ರ ಬಡ್ಡಿ. ಸೊ ಈ ಬಡ್ಡಿ ತೆಗಿಬೇಕಂದ್ರೆ ಅವ್ನ ಪ್ರಾಡಕ್ಟ್ ಕಾಸ್ಟ್ಲಿ ಆಗ್ಬಿಡ್ತದೆ.
ಫೋಕಸ್ ಮಾಡಕ್ಕಾಗಲ್ಲ.
ಅಲ್ರಿ, ಮಾಡ್ತಾನೆ, product become costly.
Costly you cannot beat the China cost of production.
You cannot with the China. ಅದಕ್ಕೇನಂತಾರೆ plug and play ಅಂತ ಸಿಸ್ಟಮ್. ಅಂದ್ರೆ ಬೇಸಿಕ್ ನಾವು ಕೊಡ್ತೀವಿ ಅಂತ ಹೇಳಿ ಇದು ಥಿಯರಿ ಗುರ್ತಿದೆ, ನಮ್ ಗೌರ್ಮೆಂಟ್ ಗುರ್ತಿದೆ, ಬಟ್ ಇದನ್ನ ನಾವು ಮಾಡಿಸೋದಿಲ್ಲ.
ಹ್ಮ್ ಹ್ಮ್
ಏನ್ ಮಾಡಿಸೋದಿಲ್ಲ? ಚೈನಾ ಬೀಟ್ ಮಾಡೋದು ಸುಮ್ಮನೆ ಹೆಸರು ಹೇಳ್ತೀವಿ, ಮಾಡಿಸ್ಕೊಡೋದಿಲ್ಲ.
ಹ್ಮ್
ಇದು ನಮ್ಮ ವೈಜ್ಞಾನಿಕ ಮನೋಭಾವನೆ. ಅದಕ್ಕೆ ವಿಜ್ಞಾನ ಅನ್ನೋ ಸಬ್ಜೆಕ್ಟ್ ಲೋಕಲ್ ಗೌರ್ಮೆಂಟ್ ಕೊಡ್ಬೇಕು, ಜಡ್ ಪಿಗಳಿಗೆ ಕೊಡ್ಬೇಕು.
ಹ್ಮ್
ಅದು ಜಡ್ ಪಿಯಿಂದನೇ ಬರಬೇಕು ವಿನಃ ದಿಲ್ಲಿ ದಿಲ್ಲಿಯಿಂದನೇ ಕಾಂಪ್ಯೂಟರ್ ಇಲ್ಲಿ ಬರಬಾರ್ದು.
ಕರೆಕ್ಟ್.
ಈಗೇನಾಗಿದೆ, ನಮ್ಗೆಲ್ಲ ಕೂಡ ಕಂಪ್ಯೂಟರ್ ವಿಧಾನಸೌಧಾಗಿದೆ, ಇಲ್ಲಿದೆ. ತಲಾಟಿ ಹತ್ರ ಕಂಪ್ಯೂಟರ್ ಇಲ್ಲ.
ಹ್ಮ್.
ನೀವೇನ್ ಕಳಿಸ್ತೀರಿ ಒಂದು ತಲಾಟಿಗೆ ಅರ್ಥನೇ ಆಗೋದಿಲ್ಲ. ನೀವು ಹೇಳಿದ್ ಅವ್ನ್ ತಿಳಿಯಂಗಿಲ್ಲ, ಅವ್ನು ಹೇಳಿದ್ ಇವ್ನ್ ತಿಳಿಯಂಗಿಲ್ಲ. ನೀವು ಅವ್ನ್ ಬೈದು ಅವ್ನು ಬೈದು. ಈಗ ಈ ಖಾತೆ ಆ ಖಾತೆ. ಆಕ್ಚುಲಿ ಏನಂತ ಹೇಳಿದ್ರೆ, ನಾನು ಒಂದ್ ಸಣ್ಣ ಮುನ್ಸಿಪಾಲಿಟಿ ತೋರಿ, ಅಲ್ಲಿ ಏಯ್ಟಿ ಪರ್ಸೆಂಟ್ ಕಂಪ್ಯೂಟರೈಸ್ ಮಾಡಿ ಬಂದು ಪರ್ಫೆಕ್ಟ್. ಅಲ್ಲಿ ನಮ್ದೊಂದು ಎಂ ಆರ್ ಸಿ ಅಂತಿದೆ, ಮುನ್ಸಿಪಲ್ ರಿಫಾರ್ಮ್ ಸೆಲ್ ಅಂತ. ಅಲ್ಲೇನಂದ್ರೆ ಈ ಕಂಪ್ಯೂಟರ್ ಕೆಲಸನೇ ಮಾಡೋದು. ಅದು ಎಸ್ಟಾಬ್ಲಿಷ್ಮೆಂಟ್ ಆಗಿ ಸುಮಾರು ಒಂದು ಇಪ್ಪತ್ತು ವರ್ಷ ಆಯ್ತು. ಅದ್ರ ಮ್ಯಾಗ ಸುಮಾರು ಎರಡು ನೂರು ಕೋಟಿ ರೂಪಾಯಿ ಖರ್ಚು ಮಾಡ್ಯಾರ. ದೊಡ್ಡ ಬಿಲ್ಡಿಂಗ್ ಇದೆ. ಅವರೊಂದು ನಲವತ್ತೈದು ಐವತ್ತು ಇದನ್ನ ಮಾಡಿದ್ದಾರೆ. ಏನ್ ಮಾಡಿದ್ದಾರೆ? ಸಾಫ್ಟ್ವೇರ್ ಗಳನ್ನು ರೆಡಿ ಮಾಡಿದ್ದಾರೆ. ಬರ್ತ್ ಅಂಡ್ ಡೆತ್ ಬಿಟ್ರೆ ಯಾವ ಸಾಫ್ಟ್ವೇರ್ ವರ್ಕಿಂಗ್ ಇಲ್ಲ, ಏನಿಲ್ಲ. ಅದು ಬರ್ತ್ ಅಂಡ್ ಡೆತ್ ಅದು ಇನ್ಫೋಸಿಸ್ ಮಾಡಿಕೊಟ್ಟಿದ್ದು.
ಹ್ಮ್.
ನಾನು ಹೇಳೋದು ಅದು ಯಾವುದೂ ಇಲ್ಲ. ಅದಕ್ಕೆ ನಾವೇನಂತಂದ್ರೆ ಸಂಶೋಧನೆಯನ್ನು ಮೇಲಿಂದ ಹಾಕ್ಬಾರ್ದು, ಕೆಳಗಿನಿಂದ.
ಹ್ಮ್.
ಮೊದಲ ಒಂದು ಒಂದು ಗ್ರಾಮ ಪಂಚಾಯತಿ ತೋಡ್ರಿ, ಪಟ್ಟಣ ಪಂಚಾಯತಿ ತೋಡ್ರಿ, ಮೊದಲು ಅಲ್ಲಿ ಕಂಪ್ಯೂಟರೈಸ್ ಮಾಡಿ.
ಹ್ಮ್.
ಅದು ಪರ್ಫೆಕ್ಟ್ ಆಗಿ ಎಲ್ಲಾ ಪಟ್ಟಣ ಪಂಚಾಯತಿಗಳು.